ಹುಲ್ಲಲ್ಲಿ ದಾರಿ ಮಾಡ್ಕೊಂಡು ಕಾಡೊಳಗೆ, ಅದ್ರ ಹಿಂದೆ ನಾಯಿ ಇವಾಗ ಹೋಗುತ್ತೆ. ವಿಡಿಯೋ ಮಾಡ್ತಿದ್ದಾನೆ ನಮ್ಮ ಪ್ರದಿ. ಕಳಿಸ್ತೀನಿ ನೋಡು ಆಮೇಲೆ. ಹಾಂ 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 ಹ್ಞೂ ಪೃಥ್ವಿನೂ ಇದ್ದಾನೆ, ಪ್ರಶಾಂತ್ ಅಲ್ಲಿ ಪ್ರಶಾಂತ್ ಅಂತ ನಮ್ಮ ಶಶಾಂಕ್, ಪ್ರದಿ ಬೆಳಗ್ಗೆ ಬಂದು ಸೇರ್ಕೊಂಡು.
ನೋಡಲಿಕ್ಕೆ ಇಷ್ಟಪಡ್ತು. ಅವನು ಬಂದ, ಅವನಿಗೆ ಸ್ವಲ್ಪ ದುಡ್ಡು ಸಿಕ್ಬಿಡ್ತು. ನಾನು ನನ್ನ ಸಮುದಾಯದಿಂದ ಹೊರಗಡೆ ಅಂತ ಅಂದ್ಕೊಂಡು ಒಂದು ಬೈಕ್ ತೊಗೊಂಡ, ಬೈಕ್ ಕಲ್ತ. ಅವನು ಎಂಥ ಲೆವೆಲಿಗೆ ಹೋಗ್ಬಿಟ್ಟ ರಾಜೇಶ ಅಂತ ಹೇಳಿದರೆ, ಬೈಕ್ ಹಿಂದ್ಗಡೆ ಎರಡು ಹತ್ತತ್ತು ಲೀಟ್ರದ್ದು ಪೆಟ್ರೋಲ್ ಬ ತುಂಬಿಸ್ಕೊಳ್ಳೋದು, ಹೋಗ್ತಾನೇ ಇರೋದು.
ಸರ್, ಮೈಸೂರು ಊಟಗಳ್ಳಿ. ಹಾಂ.
ಸೀತೆ ಅನ್ನುವಂಥವಳು ಒಂದು ಕೊಡಗಿನ ಯಾವುದೋ ಬುಡಕಟ್ಟು ಸಮುದಾಯದ, ಅದರಲ್ಲಿ ಎರವ ಬುಡಕಟ್ಟು ಸಮುದಾಯದ ಹೆಣ್ಣು ಮಗಳು, ಒಬ್ಬ ನಾಗರಿಕ ಅನ್ನಿಸ್ಕೊಂಡಂಥ ಸ್ಕೂಲ್ ಮೇಷ್ಟ್ರ ವಿಕೃತ ಕಾಮಕ್ಕೆ ಬಲಿಯಾಗಿ ಅಬಾಷನ್ ಆಗಿ ಎಲ್ಲೆಲ್ಲಿ ಓಡಿದಾಳೆ. ಮತ್ತು ಪೊ ಮಡಿಕೇರಿಯ ಪೊಲೀಸ್ ಅವರಿಗೆ ಒಂದು ಭಯ ಇತ್ತು, ಮೊನ್ನೆ ಅಷ್ಟೇ ರೇಪ್ಗಳಾಗಿತ್ತು. ಆ ಕಾರಣದಿಂದ ಎಷ್ಟು ಸಹಕಾರ ಕೊಡ್ಬೋದು ಪೊಲೀಸ್ನವರು ಅಷ್ಟು ಸಹಕಾರ ನಮ್ಗೆ ಕೊಟ್ಟರು ಆ ಮಕ್ಕಳನ್ನ ಹುಡುಕ್ಲಿಕ್ಕೆ.
ಫೋನ್ ಏನು ಯೂಸ್ ಮಾಡಲ್ಲ ಸರ್.
ಅಲ್ಲಿ ನದಿ ಬೇರೆ ತುಂಬರಿತಾ ಇದೆ, ಎಲ್ಲಿ ನದಿ ಪಾಲಾಗ್ಬಿಟ್ರು. ಆತಂಕಗಳು ನಮ್ಮನ್ನು ಮನೆ ಮಾಡಿರುವಂಥದ್ದು. ಎಲ್ಲಿ ಗುಂಡಿಗಳು ಬಿದ್ದಿವೆ, ಕಾಲಾಕಿದ್ರೆ ಊದ್ಕೊಳ್ಳುತ್ತೆ. ಆ ಬದುವನ್ನು ದಾಟಿದ ಪ್ರಕ್ರಿಯೆ, ಇವೆಲ್ಲ ಯಾರವರು ಕಲಿಸಿದವರು ಅನ್ನುವಂಥದ್ದು ನಮ್ಮೊಳಗಡೆ ಉಳಿದ ಪ್ರಶ್ನೆಗಳು.
ಹುಲ್ಲಲ್ಲಿ ದಾರಿ ಮಾಡ್ಕೊಂಡು ಕಾಡೊಳಗೆ, ಅದ್ರ ಹಿಂದೆ ನಾಯಿ ಇವಾಗ ಹೋಗುತ್ತೆ. ವಿಡಿಯೋ ಮಾಡ್ತಿದ್ದಾನೆ ನಮ್ಮ ಪ್ರದಿ. ಕಳಿಸ್ತೀನಿ ನೋಡು ಆಮೇಲೆ. ಹಾಂ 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 ಹ್ಞೂ ಪೃಥ್ವಿನೂ ಇದ್ದಾನೆ, ಪ್ರಶಾಂತ್ ಅಲ್ಲಿ ಪ್ರಶಾಂತ್ ಅಂತ ನಮ್ಮ ಶಶಾಂಕ್, ಪ್ರದಿ ಬೆಳಗ್ಗೆ ಬಂದು ಸೇರ್ಕೊಂಡು.
ಆ ಕಾಡಿನಲ್ಲಿ ಎಷ್ಟೊತ್ತು ಕಾರ್ಯಾಚರಣೆ ಮಾಡಿದ್ರಿ? ಕೊನೆಗೆ ನಿಮಗೆ ಫಲ ಸಿಕ್ತಾ?
ಕಾರ್ಯಾಚರಣೆಯನ್ನು ಕೈಗೊಂಡ್ವಿ ಸರ್. ಕ- ರಾತ್ರಿ ಹಿಡಿದು ಮಧ್ಯರಾತ್ರಿ ಮೂರು ಗಂಟೆವರೆಗೂ ಸ್ಟ್ಯಾನ್ಲಿ ಅವರು, ಪ್ರದೀಪ್ ಅವರು, ಶಶಾಂಕ್ ಅಂತ ನಮ್ಮ ಎಲ್ಲ ಟೀಮಲ್ಲಿ ಇದ್ದಂಥವರು ಪ್ರಯತ್ನ ಆಗ್ತಲೇ ಬಂದರು. ಆಮೇಲೆ ನಾವು ಈ ಹೊಸ ಭಾಷೆಯಲ್ಲಿ ಬೇರೆ ಬೇರೆ ಕಡೆ ಹುಡುಕೋಕೆ ಶುರು ಮಾಡಿದ್ವಿ. ರಾತ್ರಿ ಪೂರ್ತಿ ಹುಡುಕಿದ್ದಾರೆ, ಎರಡು ರಾತ್ರಿ ಪೂರ್ತಿ ಹುಡುಕಿದ್ದಾರೆ. ಕೆಂಡದ ಮಾಂಸವನ್ನು ಸುಟ್ಕೊಂಡು ಆ, ಕೂತಿದ್ದಾಳೆ ಸೀತೆ, ಪರಮಾನಂದವಾಗಿ ತಿಂತಿದ್ದ. ನಾನಿಲ್ಲಿ ಮೃಷ್ಟಾನ್ನ ಭೋಜನ ಅಂತ ಕೊಡ್ತಿದ್ದದ್ದು ಅವರಿಗೆ ವ್ಯರ್ಥೆ. ಇಲ್ಲೊಂದು ಪಲ್ಯ, ಇಲ್ಲೊಂದು ಸಾರು, ಇಲ್ಲೊಂದು ಅನ್ನ, ಇಲ್ಲೊಂದು ಚಿಕನ್ ಅಂತ ಅನ್ನೋದು ಅವ್ರದ್ದೇ ಮಸಾಲೆಯೇ ಬೇರೆ. ಒಂದು ಉಪ್ಪು, ಒಂದು ಪೆಪ್ಪರು, ಒಂದು ನಿಂಬೆ ಹಣ್ಣು ಹಾಕಿ ಆ ಕೆಂಡದಲ್ಲಿ ಬೇಯಿಸ್ಕೊಂಡು ಯಾವ್ದು ಕಚ್ಕೊಂಡು ಅರ್ಧ ಬೆಂದಿರೋದು ತಿಂತಾ ಇದ್ರೆ ಅವ್ರ ಸಂಭ್ರಮವೇ ಬೇರೆ. ಒಮ್ಮೆ ಹೋದರೆ ಈ ಬದುಕು ಬಿಟ್ಟು ಬರಲ್ಲ ಅನ್ನೋದಿದೆಯಲ್ಲ, ಅದು ನಮ್ಮನ್ನು ರಿಯಲೈಸ್ ಮಾಡಬೇಕು. ಯಾಕೆಂದರೆ
ಸರ್, ಮೈಸೂರು ಊಟಗಳ್ಳಿ. ಹಾಂ.